ಸರ್ವಜ್ಞ ನಮ್ಮೂರಿನ ಆಧ್ಯಾತ್ಮಿಕವಾಗಿ ಮತ್ತು ಸಾಮಾಜಿಕವಾಗಿ ಧಾರ್ಮಿಕವಾಗಿ ಒಂದು ಹೊಸ ವಿಚಾರಗಳನ್ನು ನಮ್ಮೆಲ್ಲರಿಗೂ ಬಿಟ್ಟು ಆ ತತ್ವ ಸಿದ್ಧಾಂತಗಳ ಅಡಿಯ ಮೇಲೆ ಜೀವನವನ್ನು ರೂಪಿಸಿಕೊಂಡು ಹೋದರೆ ಮಾತ್ರ ನಾವೆಲ್ಲರೂ ಮೋಕ್ಷವನ್ನು ಸಾಧಿಸಲಿಕ್ಕೆ ಸಾಧ್ಯ ಅಂತ ಹೇಳಿಕೊಟ್ಟಂತಹ ಮಹಾನ್ ಚೇತನ.
7 ಕೋಟಿಯ ಕೋಟಿ 7 ಲಕ್ಷದ ಲಕ್ಷ 70,070 ವಚನಗಳು ಹೇಳಿದನೆ ಕೇಳುವ ಸರ್ವಜ್ಞ. ಇಷ್ಟೊಂದು 7 ಕೋಟಿಗಂತೂ ಹೆಚ್ಚು ವಚನಗಳು ಹೇಳಿದಂಥ ಮಹಾನ್ ವ್ಯಕ್ತಿ ಯಾರಾದ್ರಿಂದ ಈ ಮಣ್ಣಿನ ಮಗ ಅವರೇ ಸರ್ವಜ್ಞ.
ಸ್ವಲ್ಪ ಅನುದಾನ ಮಾಡಿದರು. ಅನುದಾನ ಬಂದವು ಏನಾಗವು, ಎಲ್ಲವೂ ಅಬ್ಲೂರಿಗೆ ಹೋಗಿಬಿಡವು. ಮಾಸೂರಿಗೇನೋ ಇವತ್ತಿಗೂ ಒಂದು ಕೆಲಸನೂ ಆಗಿಲ್ಲ ಮಾಸೂರು ಬಗ್ಗೆ. ಆದ್ರೆ ಬಂದಂಥ ಸರ್ಕಾರದ ಎಲ್ಲ ಅನುದಾನಗಳು ಅಬ್ಲೂರಿಗೆ ಹೋಗ್ತದ್ವು. ಅಲ್ಲಿ ಏನಾಗೈತಿ, ಮಾಸೂರು ಮತ್ತು abaluru ಅಂದ್ರೆ abaluru ಹುಟ್ಟೂರು, ಮಾಸೂರು ಅವ್ರ ತಂದೆ ಊರು, abaluru ತಾಯಿ ಊರು ಅಂತ ಒಂದು ಕಾನ್ಸೆಪ್ಟ್. ಆ ಸಂಶೋಧನಾ ಲೇಖನದಲ್ಲಿ ಇರ್ತಕ್ಕಂಥದ್ದು ಮಾಸೂರು ಅವನ ಹುಟ್ಟೂರು ಅಂತ. ಬಟ್ ಅದರ ನಂತರ ಬಂದಂತಹ ಸಾಹಿತಿಗಳು ಮಾಸೂರಲ್ಲ, ಆ ಸರ್ವಜ್ಞನ ಹುಟ್ಟೂರು abaluru ಅಂತ.
ಅಂಬಲೂರಿಸುವ ಕುಂಬಾರ ಶಾಲೆಯಲ್ಲಿ ಇಂಬಿನ ಕಳೆಯ ಮಾಳಿಯೋಳು ಬಸವರಸ ಇಂಬಿಟ್ಟ ನನ್ನ ಸರ್ವಜ್ಞ. ಈ ವಚನದಲ್ಲಿ ನಾವು ಸರ್ವಜ್ಞರ ತಾಯಿ ಅಂಬಲೂರು ಕುಂಬಾರ ಮಾಳಮ್ಮ ಅಂತ ನಾವು ಕಾಣಬಹುದು.
ಆಮೇಲೆ ಕಾಶಿ ಜಗದ್ಗುರುಗಳ ಪೀಠ, ಇದು ಈಗಿರೋ ಕಾಶಿ ಜಗದ್ಗುರುಗಳು ಹಿಂದಿನ ಜಗದ್ಗುರುಗಳು ಮಾಸೂರಿನವರು. ಐತಿಹಾಸಿಕವಾಗಿ ನೋಡೋದಾದರೆ ಈ ಮಾಸೂರು ಸುಮಾರು 1500 ವರ್ಷಗಳ ಇತಿಹಾಸ ಐತಿ. ಇದು ಮೊಸರೂರು ಅಂತ ಮೊದಲು ಅಂತಂದ್ರು, ಅಂದ್ರೆ ಹೈನುಗಾರಿಕೆ ಜಾಸ್ತಿ ಇತ್ತು. ಅದರ ನಂತರ ಮಹಾಶೂರರ ಊರು ಬಂದರು. ಮತ್ತು ಮೊಸರು ಹಾಲು ಉಣ್ಣೋದಕ್ಕೆ ಪೈಲ್ವಾನ್ರಾಗ್ಬಿಡ್ತಾರೆ, ಮಹಾಶೂರರ ಊರು ಆತು. ಕೊನೆಗೆ ಮಹಾಸೂರು ಅಂತ ಬಂತು.
ನಮ್ಮ ಸರ್ವಜ್ಞರು ಅವರ ತಂದೆಯ ಬಗ್ಗೆ ಒಂದು ವಚನ ಹೇಳ್ತಾರೆ. ಮಾಸೂರ ಬಸವರಸ ಕೂಶ ನೀಶನ ಕೇಳೆ ಕಾಶಿಯ ಅಭನೋಳ ವರ ವಧುವು ಸೂಚಿತೆ ಅಂತನಲ್ಲ ಸರ್ವಜ್ಞ. ಈ ವಚನದಲ್ಲಿ ಸರ್ವಜ್ಞರ ತಂದೆಯ ಹೆಸರನ್ನು ನಾವು ಮಾಸೂರ ಬಸವರಸ ಅಂತ ಕಾಣಬಹುದು.
ನಾವೆಲ್ಲ ಕೇಳಿದೀವಿ, ಚಿಕ್ಕ ವಯಸ್ಸಿಂದಲೂ ಓದಿದೀವಿ, ತ್ರಿಪದಿಗಳ ಬ್ರಹ್ಮ ಸರ್ವಜ್ಞ ಅಂತ. ಹಾಗಾದರೆ ಸರ್ವಜ್ಞ ಹುಟ್ಟಿದ್ದೆಲ್ಲಿ, ಯಾವ ಊರು, ಆ ಊರು ಹೇಗಿದೆ, ಅದ್ರ ಜೊತೆಗೆ ಸರ್ವಜ್ಞನ ಸಮಾಧಿ ಇವಾಗ ಏನಾಗಿದೆ, ಏನಾದರೂ ಕುರುಹುಗಳನ್ನ ನೋಡ್ಬೋದಾ ಅಂತ ನಾವು ಇತಿಹಾಸನ ಹುಡುಕ್ತಾ ಹೋದಾಗ ನಮಗೆ ಸಿಕ್ಕಿದ್ದೇ ಹಾವೇರಿ ಜಿಲ್ಲೆ. ಹಾವೇರಿ ಜಿಲ್ಲೆ ರಟ್ಟಿಹಳ್ಳಿ ತಾಲೂಕಿನಲ್ಲಿ ಬರುವಂತಹ ಮಾಸೂರಿಗೆ ನಾವು ಇವತ್ತು ಬಂದಿದ್ದೀವಿ. ಇಲ್ಲಿ ಸರ್ವಜ್ಞನಿಗೆ ಸಂಬಂಧಪಟ್ಟಿದಂಥ ಅನೇಕ ಕುರುಹುಗಳಿದ್ದಾವೆ. ಏನ್ರಿ ನಾವು ಡಿಜಿಟಲ್ ಯುಗದ ಜನತೆ ಕೇವಲ ಬುಕ್ ನೋಡ್ಕೊಂಡು ಇರೋಕ್ಕಾಗುತ್ತಾ? ಇಲ್ಲ. ಇಂತಹ ಇಂದಿನ ಯುವ ಪೀಳಿಗೆ ಅವರಿಗೆ ತಿಳಿಸ್ಬೇಕಂತ ಉದ್ದೇಶದಿಂದ ಕಳೆದು ಹೋದ ಅಳಿದು ಹೋದ ಇತಿಹಾಸಗಳನ್ನ ನಮ್ಮ ಡಿಜಿಟಲ್ ಮಾಧ್ಯಮದ ಮುಖಾಂತರ ನಿಮಗೆ ತಿಳಿಸುವಂಥ ಪ್ರಯತ್ನ ಮಾಡ್ತಾ ಇದ್ದೀವಿ. ನಮಗೆಲ್ಲ ನಿಮ್ಮ ಸಪೋರ್ಟ್ ಖಂಡಿತ ಅವಶ್ಯಕತೆ ಇದೆ. ಸಪೋರ್ಟ್ ಮಾಡ್ತೀರಾ ಅಲ್ವಾ? ಇವಾಗ ನಾವು ಮಾಸೂರಿಗೆ ಬಂದಿದ್ದೀನಿ. ಮಾಸೂರಲ್ಲಿ ನನಗೆ ಸಿಕ್ಕಿರೋದು ತುಂಬ ಹೋರಾಟ ಮಾಡಿರೋರು, ಅದ್ರ ಜೊತೆಗೆ ಸಾಹಿತಿಗಳು, ಅದ್ರ ಜೊತೆಗೆ ರಾಜಕೀಯ ನಾಯಕರು, ಹಲವಾರು ಕ್ಷೇತ್ರಗಳಲ್ಲಿ ತಮ್ಮನ್ನು ತಾವು ಸಕ್ರಿಯವಾಗಿ ತೊಡಗಿಸ್ಕೊಂಡಿದ್ದಾರೆ. ನಿಂಗಪ್ಪ ಚಳ್ಳಕೆರೆ ಅವರು. ಅವರನ್ನ ಭೇಟಿ ಮಾಡಿ ಸರ್ವಜ್ಞನ ಇತಿಹಾಸವನ್ನು ನಿಮಗೆ ತಿಳಿಸುವಂಥ ಸಣ್ಣ ಪ್ರಯತ್ನ ಮಾಡ್ತೀನಿ. ವೀಕ್ಷಕರೇ, ಎಲ್ರಿಗೂ ಕೂಡ ಸರ್ವಜ್ಞನ ಊರಾದ ಮಾಸೂರಿಗೆ ಸ್ವಾಗತ, ಸುಸ್ವಾಗತ.
ವೀಕ್ಷಕರೇ, ಇವರೇ ನಿಂಗಪ್ಪ ಸರ್. ಸರ್, ಕಾರ್ಯಕ್ರಮಕ್ಕೆ ಸ್ವಾಗತ, ಸುಸ್ವಾಗತ ಸರ್. ನಿಮ್ಮ ಬಗ್ಗೆ ಕೇಳಿದ್ದೆ, ಈ ಸುತ್ತೂರಿನ ಜನರು ಕೂಡ ಹೇಳಿದ್ರು, ನಾ ಸರ್ವಜ್ಞನ ಬಗ್ಗೆ ಯಾರನ್ನ ಮಾತಾಡಿಸ್ಬೇಕು ಮಾಸೂರಲ್ಲಿ ಅಂದಾಗ ತುಂಬಾ ಜನ ಸೆಲೆಕ್ಟ್ ಮಾಡಿದ್ದೆ ನಿಮ್ಮ ಹೆಸರನ್ನ.
ನಮಸ್ಕಾರ.
ಹೇಗೆ ನಿಮ್ಗೆ ಸರ್ವಜ್ಞನ ಬಗ್ಗೆ ಇಂಟ್ರೆಸ್ಟ್ ಬಂದಿದೆ ಹೇಗೆ?
ಸರ್ವಜ್ಞ ನಮ್ಮೂರಿನ ಆಧ್ಯಾತ್ಮಿಕವಾಗಿ ಮತ್ತು ಸಾಮಾಜಿಕವಾಗಿ ಧಾರ್ಮಿಕವಾಗಿ ಒಂದು ಹೊಸ ವಿಚಾರಗಳನ್ನು ನಮ್ಮೆಲ್ಲರಿಗೂ ಬಿಟ್ಟು ಆ ತತ್ವ ಸಿದ್ಧಾಂತಗಳ ಅಡಿಯ ಮೇಲೆ ಜೀವನವನ್ನು ರೂಪಿಸಿಕೊಂಡು ಹೋದರೆ ಮಾತ್ರ ನಾವೆಲ್ಲರೂ ಮೋಕ್ಷವನ್ನು ಸಾಧಿಸಲಿಕ್ಕೆ ಸಾಧ್ಯ ಅಂತ ಹೇಳಿಕೊಟ್ಟಂತಹ ಮಹಾನ್ ಚೇತನ. ಅಂತಹ ಮಹಾನ್ ಚೇತನ ನಮ್ಮೂರಿನವನು ಎಂಬುದೇ ನಮಗೆ ಹೆಮ್ಮೆ. ಭಾಳ ಪ್ರಮಾಣದಲ್ಲಿ ಅದ್ರ ಬಗ್ಗೆ ಅಭಿರುಚಿಯಿಂದ ಹೋರಾಟ ಮಾಡ್ತಕ್ಕಂಥವ್ರು 4 ಜನ ಯುವಕರದಾರ. ಇವರು ಮಲ್ಲೇಶಣ್ಣ ಹರಿಜನ್ ಅಂತ, ಆಮೇಲೆ ಸುರೇಶಪ್ಪ ಬಡಿಗೇರ್ ಅಂತ, ಇನ್ನೊಬ್ಬರು ನಾಗನಗೌಡರು ಪಾಟೀಲ್ ಅಂತ ಅದಾರ, ಮತ್ತೊಬ್ಬರು ಮಂಜು ಹೊನ್ನಾಳಿ ಅಂತ. ಇವರು 4 ಜನ ಈಗ ಪ್ರಾಮಾಣಿಕವಾಗಿ ನಾವು ಹೋರಾಟ ಮಾಡಿ ಬಿಟ್ಟಿದ್ರೆ ನೆಕ್ಸ್ಟು ಇವ್ರು ಹೋರಾಟ ಮಾಡ್ತಾ ಇದಾರೆ. ಭಾಳ ಪ್ರಾಮಾಣಿಕವಾಗಿ ಕೆಲಸ ಮಾಡ್ತಾ ಇದ್ದಾರೆ. ನಾವು ಎಲ್ಲಿಂದ ಎಲ್ಲಿವರೆಗೂ ಮಾಡಿದ್ವಿ, ಅದರ ನಂತರ ಇವರಿಗೆಲ್ಲ ಮುಂಚೂಣಿಯಲ್ಲಿ ಇವರಿಗೆ ಡೈರೆಕ್ಷನ್ ಮಾಡಿ ಬಿಟ್ವಿ. ಪ್ರಥಮದಲ್ಲಿ ಇದನ್ನು ಪ್ರಾರಂಭ ಆಗಿದ್ದು ಮುಕ್ತಾಂಬ ಅಂತ ಒಬ್ಬರು DC ಅವರಿದ್ದರು, ಮಹಿಳಾ DC. ಆವಾಗ ಯಾರು ರಾಣಿ ಸತೀಶ್ ಅವರು ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಯ ಮಂತ್ರಿ ಇದ್ದರು. ಆ ಸಮಯದಲ್ಲಿ ಸರ್ವಜ್ಞನ ಬಗ್ಗೆ ಏನಾದರೂ ಇಲ್ಲಿ ಐತಿಹಾಸಿಕವಾಗಿರ್ತಕ್ಕಂಥ ಮಾಸೂರು ಏನಾದರೂ ಕೆಲಸ ಮಾಡಬೇಕು, ಸರ್ವಜ್ಞನ ಮರ್ತು ಬಿಟ್ಟವಿ ಅನ್ನೋ ಒಂದು ಆಲೋಚನೆಗಳ ಹಿನ್ನೆಲೆ ಇಟ್ಕೊಂಡು ಅವರು ಇಲ್ಲೆಲ್ಲ ಇನ್ವೆಸ್ಟಿಗೇಷನ್ ಮಾಡೋಕ್ಕೆ ಬಂದರು. ಆವಾಗ ನಮ್ಮ ಈ ಮಾಸೂರಿನ ಹಿರಿಯ ಗುರುಗಳು ಮತ್ತು ರಾಷ್ಟ್ರ ಪ್ರಶಸ್ತಿ ಪುರಸ್ಕೃತರಾಗಿರ್ತಕ್ಕಂಥ ಹಳಪ್ ಮೇಷ್ಟ್ರವರು ಅದ್ರ ಲೀಡ್ ತೊಗೊಂಡ್ರು. ನಾವು ಅದೇ ತಾನೇ ನಾವು ಗ್ರಾಮ ಪಂಚಾಯತಿ ಅಧ್ಯಕ್ಷರಾಗಿದ್ವಿ, ಚುನಾವಣಾ ರಾಜಕಾರಣಕ್ಕೆ ಬಂದಿದ್ವಿ, ಗ್ರಾಮ ಪಂಚಾಯತಿ ಅಧ್ಯಕ್ಷರಾಗಿದ್ವಿ. ನಾವು ಅವರು ಕೂಡಿ ನಿರಂತರವಾಗಿ ಹೋರಾಟ ಮಾಡ್ಕೊತ ಬಂದ್ವಿ. ಬಟ್ ಆ ಸಂದರ್ಭದಲ್ಲಿ ಶಾಸಕರಾದಂಥವರು BH ಬನ್ನಿಕೋಡ್ರು ಅಂತ, ಬನ್ನಿಕೋಡ್ರವರು ಶಾಸಕರಾಗಿದ್ದರು ಮತ್ತು ಮುಕ್ತಾಂಬರವರು DC ಅವರಾಗಿದ್ದರು, ರಾಣಿ ಸತೀಶ್ರವರು ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಯ ಮಂತ್ರಿಯಾಗಿದ್ದರು. ಹಳಪ್ ಮೇಷ್ಟ್ರ ನೇತೃತ್ವದಲ್ಲಿ ಒಂದು ಸಂಘಟನೆ ಹೋರಾಟ ಸಮಿತಿ ಮಾಡ್ಕೊಂಡು ಸರ್ವಜ್ಞ ಮೂರ್ತಿ ಪ್ರತಿಷ್ಠಾಪನಾ ಹೋರಾಟ ಸಮಿತಿ ಅಂತ ಮಾಡಿದ್ವಿ. ನಿರಂತರವಾಗಿ ಹೋರಾಟ ಮಾಡ್ಕೊಂತ ಬಂದ್ವಿ. ಆ ಹೋರಾಟದ ಒಂದು ಜನಜಾಗೃತಿ ಮತ್ತು ಹೋರಾಟಕ್ಕೆ ಬೆಲೆ ಕೊಟ್ಟಂಥ ಸರ್ಕಾರ ರಾಣಿ ಸತೀಶ್ರವರು ಇಲ್ಲೆಲ್ಲ ಬಂದು ಇನ್ವೆಸ್ಟಿಗೇಷನ್ ಮಾಡಿ ಇಲ್ಲಿ ಮೂರ್ತಿ ಪ್ರತಿಷ್ಠಾಪನೆಯನ್ನು ಮಾಡಿದರು. ಆ ಮೂರ್ತಿ ಪ್ರತಿಷ್ಠಾಪನೆ ಮಾಡಿದ ನಂತರ ನೆಕ್ಸ್ಟ್ ನಾವು ಅದನ್ನು ಅದ್ರದ್ದೊಂದು ಪ್ರಾಧಿಕಾರ ಮಾಡಬೇಕು. ಅಷ್ಟರೊಳಗೆ ಏನಾಗ್ಬಿಡ್ತು, ಕನಕದಾಸರ ಪ್ರಾಧಿಕಾರ ಮಾಡಿದರು. ನಾವು ಸರ್ವಜ್ಞನ ಪ್ರಾಧಿಕಾರ ಮಾಡಬೇಕು, ಕನಕದಾಸರಿಗಿಂತನೂ ಹೆಚ್ಚಿನ ಒಂದು ಜನಜಾಗೃತಿ ಮಾಡಿದಂಥವನು, ಜಾತಿಯ ಸಾಮಾಜಿಕ ನ್ಯಾಯಕ್ಕಾಗಿ ಹೋರಾಟ ಮಾಡಿದಂಥವನು, ಪ್ರತಿಯೊಂದು ಸಾಹಿತ್ಯದ ಪ್ರತಿಯೊಂದು ರಂಗಗಳಲ್ಲಿ ಪ್ರತಿಯೊಂದು ಕವಲುಗಳಲ್ಲಿ ವರ್ಕ್ ಮಾಡಿದಂಥವನು ಅಂದರೆ ಜಾನಪದ ಕವಿ, ವರಕವಿ ಸರ್ವಜ್ಞ ತ್ರಿಪದಿ ಬ್ರಹ್ಮ. ಅವನೊಂದು ಪ್ರಾಧಿಕಾರ ಮಾಡಿ ಸಂಪೂರ್ಣ ಅಭಿವೃದ್ಧಿ ಮಾಡಬೇಕು ಅಂತ ಒಂದು ಕಾನ್ಸೆಪ್ಟ್ ಇಟ್ಕೊಂಡು ಹೋರಾಟ ಮಾಡಕತ್ತಿದ್ವಿ. ಅದರ ಅಧ್ಯಕ್ಷರು ಗ್ರಾಮ ಪಂಚಾಯತಿ ಅಧ್ಯಕ್ಷರೇ ಆಗ್ಬೇಕು, ಇನ್ನು ಉಳಿದಂಥರೆಲ್ಲರೂ ಸಪೋರ್ಟ್ ಮಾಡ್ಕೊಂಡು ಹೋಗ್ಬೇಕು ಅಂತ ಹೋರಾಟಕ್ಕೆ ನಿಂತ್ಕೊಂಡ್ವಿ. ಅದು ಪ್ರಥಮ ಅಧ್ಯಕ್ಷರಾಗಿ ನಮ್ಮ ನ್ಯಾಮತಿ ಅಂತ, ರಮೇಶ್ ನ್ಯಾಮತಿ ಅಂತ ಗ್ರಾಮ ಪಂಚಾಯತಿ ಅಧ್ಯಕ್ಷರಾಗಿದ್ದರು. ಅವ್ರ ನೇತೃತ್ವದಲ್ಲಿ ನಾವೆಲ್ಲರೂ ಸಹ ಮಾರ್ಗದರ್ಶಕರಾಗಿ ಹಿರಿಯರಾಗಿ ಹೋರಾಟ ಮಾಡ್ಕೊಂತ ಬಂದ್ವಿ. ಅದು ಪ್ರಾಧಿಕಾರ ರಚನೆ ಆಯಿತು. ಆವಾಗ ಯಡಿಯೂರಪ್ಪರು ಹಿರೇಕೆರೆಗೆ ಬಂದಿದ್ರು. ಯಡಿಯೂರಪ್ಪರು ಹಿರೇಕೆರೆಗೆ ಬಂದಾಗ ಆ ಸಂದರ್ಭದಲ್ಲಿ ದೊಡ್ಡ ಬಹಿರಂಗ ಸಭೆಯೊಳಗೆ ಉಪಮುಖ್ಯಮಂತ್ರಿಗಳಾಗಿದ್ದರು. ಆ ಸಂದರ್ಭದಲ್ಲಿ ಅವರಿಗೆ ನಾವು UB Banakar ಅವರ ನೇತೃತ್ವದಲ್ಲಿ ಅವರಿಗೊಂದು ಮೆಮೊರಾಂಡಮ್ ಕೊಟ್ಟು ಏನರ ಮಾಡಿ ಅದನ್ನು ಸಹ ನೀವು ಪ್ರಚಾರ ವಾಗ್ದಾನ ಮಾಡಲೇಬೇಕು ಅಂತ ಕೇಳ್ಕೊಂಡದ್ದಕ್ಕೆ ಆಗಿಂದಾಗನೇ ಬಹಿರಂಗ ಸಭೆಯಲ್ಲಿ ಸರ್ವಜ್ಞ ಪ್ರಾಧಿಕಾರ ಘೋಷಣೆ ಮಾಡಿದರು. ಪ್ರಥಮದಲ್ಲಿ ಅದಕ್ಕೆ 50 ಲಕ್ಷ ರೂಪಾಯಿ ಅನುದಾನವನ್ನು ಬಿಡುಗಡೆ ಮಾಡಿದರು. ಅಲ್ಲಿಗೆ ನಿಂತು ಹೋತದು. ಅದರ ನಂತರ ಸದಾನಂದ ಗೌಡರು ಬಂದರು ಚೀಫ್ ಮಿನಿಸ್ಟರ್ ಆಗಿ. ಆ ಸಂದರ್ಭದಲ್ಲಿ ಮತ್ತೆ ನಮ್ಮದು ಹೋರಾಟ ನಿರಂತರ ಇತ್ತು. ಅವರು ಒಂದು ಸ್ವಲ್ಪ ವರ್ಕ್ ಮಾಡಿದರು, ಸ್ವಲ್ಪ ಅನುದಾನ ಮಾಡಿದರು. ಅನುದಾನ ಬಂದವು ಏನಾಗವು, ಎಲ್ಲವೂ ಅಬ್ಲೂರಿಗೆ ಹೋಗಿಬಿಡವು. ಮಾಸೂರಿಗೇನೋ ಇವತ್ತಿಗೂ ಒಂದು ಕೆಲಸನೂ ಆಗಿಲ್ಲ ಮಾಸೂರು ಬಗ್ಗೆ. ಆದ್ರೆ ಬಂದಂಥ ಸರ್ಕಾರದ ಎಲ್ಲ ಅನುದಾನಗಳು ಅಬ್ಲೂರಿಗೆ ಹೋಗ್ತದ್ವು. ಅಲ್ಲಿ ಏನಾಗೈತಿ, ಮಾಸೂರು ಮತ್ತು abaluru ಅಂದ್ರೆ abaluru ಹುಟ್ಟೂರು, ಮಾಸೂರು ಅವ್ರ ತಂದೆ ಊರು, abaluru ತಾಯಿ ಊರು ಅಂತ ಒಂದು ಕಾನ್ಸೆಪ್ಟು. ಅದು ಹಿಂದಿನಿಂದ ಭೋಜರಾಜ್ ಪಾಟೀಲರು ಮತ್ತು BG ಬಣಕಾರರು ಅದನ್ನೇ ಹೇಳ್ಕೊಂತ ಬಂದರು. ಆದ್ರೆ ಹಳ್ಳಪ್ಪ ಮೇಷ್ಟ್ರು ಅದ್ರ ಪರಿಪೂರ್ಣವಾಗಿ ಸಂಶೋಧನೆ ಮಾಡಿ ಮತ್ತು ಏನು ಉತ್ತಂಗಿ ಚನ್ನಬಸಪ್ಪನವ್ರು ಇದ್ರಲ್ಲ, ಅವರು ಇದ್ರ ಮೂಲ ಅಭಿನವ ಸರ್ವಜ್ಞ ಅಂತವೆ. ಅವರು ಅದ್ರ ಬಗ್ಗೆ ಸಂಪೂರ್ಣವಾಗಿ 18ನೇ ಶತಮಾನದಲ್ಲಿ ಸಂಪೂರ್ಣವಾಗಿ ಸ್ಟಡಿ ಮಾಡಿ ಎಲ್ಲ ಅವನ ವಚನಗಳನ್ನು ಹಳ್ಳಿ ಹಳ್ಳಿಗೆ ಹೋಗಿ ವಚನಗಳನ್ನು ಕಲೆಕ್ಟ್ ಮಾಡಿ 2100 ವಚನಗಳನ್ನು ಸಂಗ್ರಹ ಮಾಡಿ ಅದಕ್ಕೆ ಅದರ ಒಂದು ಪ್ರಾಸ್ತಾವಿಕ ಅಂತ ಒಂದು ಪ್ರಸ್ತಾವನೆ ಅಂತ ಒಂದು ಅದರದ್ದು ಇನ್ವೆಸ್ಟಿಗೇಷನ್ನು ಸಂಶೋಧನಾ ಲೇಖನವನ್ನು ಬರೆದು ಅದನ್ನು ಬಿಡುಗಡೆ ಮಾಡಿದರು. ಆ ಸಂಶೋಧನಾ ಲೇಖನದಲ್ಲಿ ಇರ್ತಕ್ಕಂಥದ್ದು ಮಾಸೂರ ಅವನು ಹುಟ್ಟೂರು ಅಂತ. ಬಟ್ ಅದರ ನಂತರ ಬಂದಂತಹ ಸಾಹಿತಿಗಳು ಮಾಸೂರಲ್ಲ, ಆ ಸರ್ವಜ್ಞನ ಹುಟ್ಟೂರು abaluru ಅಂತ ತಂದರು. ಅಂದ್ರೆ ಅದರಲ್ಲಿ ಒಂದು ಕವಿತೆ ಬರ್ತೈತಿ, ಅದನ್ನ ಮುಂದೆ ನಮ್ಮ ಮಲ್ಲೇಶಣ್ಣವ್ರು ಹೇಳ್ತಾರೆ, ನಾನಾ ಪೂರ್ಣ ಹೇಳೋದು ಬೇಡ್ರಿ. ಇದು ಮೊದಲಿನ ಸ್ಟೋರಿ. ಅದರ ನಂತರ ಅಲ್ಲಿಗೆ ನಿಲ್ತು ಮಾಡೋಣ, ಟೀ ಕುಡ್ದ ಮುಂದೆ ಹೋಗಿಬಿಡೋಣ, ಅಲ್ಲಿ ಆ ಸ್ಥಳಕ್ಕೆ ಹೋಗೋಣ್ರಿ.
ಹೋಗ್ಬೋದಲ್ವಾ ಸರ್, ಹೋಗ್ತಾ ಹೋಗ್ತಾ ಮಾತಾಡ್ಬೋದಲ್ಲ, ಬನ್ನಿ. ಇಲ್ಲಿಂದ ಎಷ್ಟು ದೂರ ಆಗುತ್ತೆ?
ಇಲ್ಲಿ ಸರ್ 1 ಕಿಲೋಮೀಟರ್ ಆಗಲ್ಲ ಮೇಡಮ್.
1 ಕಿಲೋಮೀಟ್ರು ಇಲ್ಲಿಗೆ ಹಳ್ಳಪ್ಪ ಮೇಷ್ಟ್ರು ನಿರಂತರ ಹೋರಾಟ ಮತ್ತು ಅದರ ಜೊತೆಗೆ ನಾವೆಲ್ಲ ಮಾಸೂರಿನ ಯುವಕರು ಅದ್ರ ಜೊತೆ ಒಂದು ಜನಜಾಗೃತ ವೇದಿಕೆ ಅಂತ ಒಂದು ಮಾಡ್ಕೊಂಡ್ವಿ. ಮೊದಲ ಸರ್ವಜ್ಞ ಹೋರಾಟ ಸಮಿತಿ ಅಂತ ಮಾಡಿ ಹೋರಾಟ ಮಾಡಿದ್ವಿ. ಮೊದಲ ಸರ್ವಜ್ಞ ಮೂರ್ತಿ ಪ್ರತಿಷ್ಠಾಪನಾ ಹೋರಾಟ ಸಮಿತಿ, ಅದರ ಪ್ರಧಾನ ಕಾರ್ಯದರ್ಶಿಯಾಗಿ ವರ್ಕ್ ಮಾಡಿದೆ. ಆಮೇಲೆ ಪ್ರಾಧಿಕಾರ ಹೋರಾಟ ಸಮಿತಿ ನಾನು ಸಂಚಾಲಕನಾಗಿ ವರ್ಕ್ ಮಾಡಿದೆ. ಅದರ ನಂತರ ಅದರ ಅಭಿವೃದ್ಧಿಗೋಸ್ಕರ ಇವರು ನಿರಂತರ ಹೋರಾಟ ಮಾಡ್ತಾ ಇದ್ದಾರೆ. ನಾವು ಪ್ರಾಧಿಕಾರ ರಚನೆ ಮಾಡಿದ್ವಿ ಮತ್ತು ಮೂರ್ತಿ ಪ್ರತಿಷ್ಠಾಪನೆ ಮಾಡಿದ್ವಿ. ಅಭಿವೃದ್ಧಿ ಕೆಲಸ ಆಗ್ತಾ ಇಲ್ಲ. ಅಭಿವೃದ್ಧಿ ಕೆಲಸ ಆಗಕ್ಕಾಗ್ತಿಲ್ಲ ಅನ್ನೋದಕ್ಕೆ ಇವರು ಒಂದು 4-5 ಜನ ಯುವಕರು ಭಾಳ ಪ್ರಾಮಾಣಿಕವಾಗಿ ವರ್ಕ್ ಮಾಡ್ತಾ ಇದ್ದಾರೆ. ನಾವು ಶಾಸಕರಿಗೆ, MLAರಿಗೆ ಮತ್ತು ಮಿನಿಸ್ಟ್ರಿಗೆ ನಿರಂತರವಾಗಿ ಅದನ್ನು ಸಂಪೂರ್ಣವಾದಂಥ ವಿರೋಧವನ್ನು ವ್ಯಕ್ತಪಡಿಸಿ ಅಂತ ಅನುದಾನ ತರಕ್ಕೆ ನೋಡ್ತೇವೆ. ಇದು ಕಾಂಟ್ರವರ್ಸಿ ಇರೋದ್ರಿಂದ ಇಲ್ಲೊಂದು ಸ್ವಲ್ಪ ಕಾಂಟ್ರವರ್ಸಿ ಆಯ್ತು ಅನ್ನೋದಕ್ಕಿಂತ ಅಬಲೂರಾಗಿ ಹೋಗಿ ಹೋಗಿ ವರ್ಕ್ ಮಾಡಿಬಿಡ್ತಾರೆ ಅದರ ಅನುದಾನವನ್ನು. ಅದು abaluru ಇಂಟೀರಿಯರ್ ಗ್ರಾಮ, ಇದು ಮೇನು. ಮಾಸೂರು ಇದು ಒಂದೇ ಸರ್ವಜ್ಞನಿಗೋಸ್ಕರ ಅಲ್ಲ, ಇಲ್ಲಿ ತ್ಯಾಗ ಬಲಿದಾನ ಮಾಡಿದಂಥ ಗ್ರಾಮಕ್ಕೋಸ್ಕರ ಬಲಿದಾನ ಆದಂಥ, ತ್ಯಾಗಿ ಆದಂಥ, ತನ್ನನ್ನು ತಾನು ಕೆರೆಗೆ ಅರ್ಪಿಸಿಕೊಂಡಂಥ ಭಾಗೀರಥಿಯಾಗಿರ್ತಕ್ಕಂಥ ಕೆಂಚಮ್ಮನ ಊರು ಇದೇನ. ಆಮೇಲೆ ಕಾಶಿ ಜಗದ್ಗುರುಗಳ ಪೀಠ ಇದು. ಈಗಿರೋ ಕಾಶಿ ಜಗದ್ಗುರುಗಳು ಹಿಂದಿನ ಜಗದ್ಗುರುಗಳು ಮಾಸೂರಿನವರು. ಅಲ್ಲಿ ಹೋಗಿ ಉತ್ತರ ಪ್ರದೇಶಕ್ಕೆ ಹೋಗಿ ಅಲ್ಲಿ ಆ ಪೀಠಕ್ಕೆ ಪಂಚಾಚಾರ್ಯಲ್ಲಿ ಅವರು ಒಬ್ಬರು, ಅವರು ಈ ಪೀಠಕ್ಕಾದರು. ಆಮೇಲೆ ಸುಮಾರು 5 ಮಠಗಳದಾವು. ಆಮೇಲೆ ನಾವು ಐತಿಹಾಸಿಕವಾಗಿ ನೋಡೋದಾದರೆ ಈ ಮಾಸೂರು ಸುಮಾರು 1500 ವರ್ಷಗಳ ಇತಿಹಾಸ ಐತಿ. ಇದು ಮೊಸರೂರು ಅಂತ ಮೊದಲು ಅಂತದ್ರು, ಅಂದ್ರೆ ಹೈನುಗಾರಿಕೆ ಜಾಸ್ತಿ ಇತ್ತು. ಅದರ ನಂತರ ಮಹಾಶೂರರ ಊರು ಬಂದರು. ಮತ್ತು ಮೊಸರು ಹಾಲು ಉಣ್ಣೋದಕ್ಕೆ ಪೈಲ್ವಾನ್ರಾಗ್ಬಿಡ್ತಾರೆ. ಮಹಾಶೂರರ ಊರು ಆತು. ಕೊನೆಗೆ ಮಹಾಸೂರು ಅಂತ ಬಂತು. ಹೀಗಾಗಿ ಈ ಊರಿನ ಗ್ರಾಮದ ಇತಿಹಾಸ ಇದು. ಸರ್ವಜ್ಞ ನಮ್ಮ ಇಡೀ ಸರ್ವಜ್ಞ ಈ ಗ್ರಾಮವನ್ನು ಅಷ್ಟೇ ಅಲ್ಲ, ಇಡೀ ನಾಡನ್ನು ದೇಶಕ್ಕೆ ಪರಿಚಯ ಮಾಡಿಕೊಟ್ಟಂಥವನು. ಅವನ ಹುಟ್ಟೂರು ಮತ್ತು ಕರ್ಮಭೂಮಿ, ಜನ್ಮಭೂಮಿ, ಅವನ ಐಕ್ಯ ಭೂಮಿ ಎಲ್ಲ ಇದೆ. ಆದರೆ ಒಂದು ಸ್ವಲ್ಪ ಕಾಂಟ್ರವರ್ಸಿ ಅವನ ಹುಟ್ಟು ಭೂಮಿ ಆದವು ಅಂತ. ಈಗ ಶಾಸಕರಾದಂಥವರು ಮತ್ತು ಮಂತ್ರಿ ಹಿಂದಿನ BC ಪಾಟೀಲ್ರವರು ಏನೋ ಒಂದು ಎಲ್ಲರನ್ನು ಕೂಡಿಸಿ ಅನುದಾನ ಮೊದಲು ತಗೊಂಡು ಎರಡು ಊರನ್ನು ಅಭಿವೃದ್ಧಿ ಪಡಿಸೋಣ, ಇಲ್ಲಿವರೆಗೆ ಅದನ್ನು ಮಾಡೇವಿ, ಈ ಗ್ರಾಮವನ್ನು ಅಭಿವೃದ್ಧಿ ಪಡಿಸೋಣ ಒಂದು ಹಿನ್ನೆಲೆಯೊಳಗೆ ಅವರು ಒಂದು 25 ಕೋಟಿ ರೂಪಾಯಿ ಅನುದಾನವನ್ನು ಹಾಕ್ಯಾರ. ಅದೀಗ ಮತ್ತೆ ಶಾಸಕರು ಈಗ ಹೋಗ್ಯಾರ, ಈಗ UB Banakar ಶಾಸಕರಾಗ್ಯಾರ. ಅದಕ್ಕೆ ಹೆಚ್ಚಿನ ಅನುದಾನವನ್ನು ತಂದು ಮತ್ತೊಂದು ಹೊಸ ಸಮಿತಿ ಮಾಡಬೇಕು ಅಂತ ಉದ್ದೇಶ ಇಟ್ಕೊಂಡು ಇವತ್ತು ಮೀಟಿಂಗ್ ಕರೆದಾರ CM. ಆ ಮೀಟಿಂಗ್ ಅಟೆಂಡ್ ಮಾಡಲಿಕ್ಕೆ ಸರ್ ಹೋಗ್ಯಾರ. ಪ್ರತಿ ವರ್ಷ ಫೆಬ್ರವರಿ ತಿಂಗಳಲ್ಲಿ ಸರ್ವಜ್ಞನ ಜನ್ಮ ದಿನಾಚರಣೆ ಆಗ್ತತಿ. ಈ ವರ್ಷ ಅದ್ಭುತವಾಗಿ ಮಾಡಬೇಕು ಅಂತ ಒಂದು ಕಾನ್ಸೆಪ್ಟ್ ಇಟ್ಕೊಂಡು ಆ ಕುಂಬಾರ ಸಮಾಜದವರು ಅಲ್ಲೆಲ್ಲೆಲ್ಲೆಲ್ಲೇ ಮೀಟಿಂಗ್ ಮಾಡಿ ಅವ್ರ ಸಮಾಜವನ್ನು ಎಚ್ಚರಗೊಳಿಸ್ತಾ ಇದ್ದಾರೆ. ಅಂದರೆ ಇವರು ಕುಂಬಾರ ಸಮಾಜಕ್ಕೆ ಸಂಬಂಧಪಟ್ಟವರು. ಹೀಗಾಗಿ ಅದು ಒಂದು ಫೆಬ್ರವರಿ ತಿಂಗಳಲ್ಲಿ ಆಗ್ತಾ ಐತಿ. ಇದ್ರ ನೆಕ್ಸ್ಟು ನಾವೀಗ ಅಲ್ಲಿ ಅವನ ಐಕ್ಯ ಮಂಟಪ ಇದೆ, ಅಲ್ಲಿಗೆ ಹೋಗಣ್ರಿ. ಅವ್ರ ಮೂರ್ತಿ ಪ್ರತಿಷ್ಠಾಪನೆ ಆಗೈತಿ, ಅಲ್ಲಿಗೆ ಹೋಗ್ಯಾನ್ರಿ. ಅದ್ರ ಎಲ್ಲ ಇತಿಹಾಸವನ್ನು ಇವರು ನಮ್ಮ ಯುವಕರೆಲ್ಲರೂ ಅದ್ರ ಬಗ್ಗೆ ಮಾತಾಡ್ತಾರೆ. ನಾವೊಬ್ಬ ಸಾಹಿತಿಯಾಗಿ ಮೂಲತಃ ಹೋರಾಟಕ್ಕೆ ಒಂದು ನಾಂದಿ ಹಾಡಿ ಈಗ ಅವರಿಗೆಲ್ಲ ಜವಾಬ್ದಾರಿಯನ್ನು ಕೊಟ್ಟು ನಾವು ರಾಜಕೀಯವಾಗಿ ಅವ್ರ ಬೆನ್ನೆಲುಬಾಗಿ ಅವ್ರ ಹೋರಾಟಕ್ಕೆ ಮಾರ್ಗದರ್ಶಕರಾಗಿ ಅದ. ಆತನ ಸಂಪೂರ್ಣ ಅಧ್ಯಯನವನ್ನು ಇಡೀ ಜಗತ್ತಿಗೆ ತೋರಿಸಿಕೊಟ್ಟಂಥವ್ರು ಅಂದರೆ ನಮ್ಮ ರೆವರೆಂಡ್ ಅಭಿನವ ಸರ್ವಜ್ಞ ಅಂತಲೇ ಕರೆಯಲ್ಪಡುವ ಉತ್ತಂಗಿ ಚೆನ್ನಪ್ಪನವರು. ಉತ್ತಂಗಿ ಚೆನ್ನಪ್ಪನವರು 18ನೇ ಶತಮಾನದಲ್ಲಿ ಇಡೀ ಈ ಗ್ರಾಮಗಳಲ್ಲಿ, ಹಿರೇಕೆರೂರು, ರಟ್ಟಿಹಳ್ಳಿ ತಾಲೂಕು ಅಂತ ನಾವೇನು ಹೇಳ್ತೀವಿ, ಆ ರಟ್ಟಿಹಳ್ಳಿ ಹಿರೇಕೆರೂರು ತಾಲೂಕಿನಲ್ಲಿ ನಿರಂತರವಾಗಿ ಹಳ್ಳಿ ಹಳ್ಳಿಗಳಲ್ಲಿ ಅಡ್ಡಾಡಿ ಸುಮಾರು 2100 ಸರ್ವಜ್ಞನ ವಚನಗಳನ್ನು ಸಂಗ್ರಹಿಸಿಕೊಂಡು ಅದನ್ನು ಇಡೀ ಲೋಕಕ್ಕೆ ಪರಿಚಯಿಸಿದರು. ಅವರು ತಮ್ಮ ಪ್ರಸ್ತಾವನೆಯಲ್ಲಿ ಸರ್ವಜ್ಞನ ಹುಟ್ಟೂರು, ಬೆಳೆದದ್ದು, ಅವರ ತಂದೆ ತಾಯಿಯ ಬಗ್ಗೆ, ಅವನ ಜೀವನ ಚರಿತ್ರೆಯ ಬಗ್ಗೆ ಅವರು ಆ ಕಾಲದಲ್ಲಿ ಸಂಶೋಧನೆ ಮಾಡಿದಂಥ ಎಲ್ಲ ವಿಚಾರಗಳನ್ನು ಅವರ ಆ ಪುಸ್ತಕದ ಪ್ರಸ್ತಾವನೆಯಲ್ಲಿ ಹೇಳ್ತಾ ಹೋಗಿದ್ದಾರೆ. ಅದರ ಆಧಾರದ ಮೇಲೆ ಅನೇಕ ಸಾಹಿತಿಗಳು ಸರ್ವಜ್ಞನ ಬಗ್ಗೆ ಸಂಶೋಧನೆ ಮಾಡಿ ನಂತರ ಕೊನೆಯದಾಗಿ ನಮ್ಮ ರಾಷ್ಟ್ರ ಪ್ರಶಸ್ತಿ ಪುರಸ್ಕೃತರಾಗಿರ್ತಕ್ಕಂಥ ಹಳ್ಳಪ್ಪ ಮೇಷ್ಟ್ರವರು, ಈಗ ಮೊನ್ನೆ ಅವರು ದೈವಾಧೀನರಾದರು. ಅವರು ಕೊನೆಯ ಉಸಿರಿನ ಇರೋವರೆಗೂ ಸರ್ವಜ್ಞನ ಬಗ್ಗೆ ಸಂಪೂರ್ಣವಾಗಿರ್ತಕ್ಕಂಥ ಅಧ್ಯಯನವನ್ನು ಮಾಡಿ ಅವರ ಅಧ್ಯಯನದ ಪ್ರಕಾರ ಸರ್ವಜ್ಞನ ಜನ್ಮಭೂಮಿ, ಕರ್ಮಭೂಮಿ ಮತ್ತು ಐಕ್ಯಭೂಮಿ ಅದು ಮಾಸೂರೇ ಅನ್ನುವುದನ್ನು ಸಿದ್ಧಪಡಿಸಿ ಹೋಗಿದ್ದಾರೆ. ಅದರ ನಂತರ ಆ ಒಂದು ವಿಷಯವನ್ನು ಇಟ್ಟುಕೊಂಡು ನಾವು ನಿರಂತರವಾಗಿ ಸರ್ವಜ್ಞನ ಪ್ರಾಧಿಕಾರ, ಸರ್ವಜ್ಞ ಮೂರ್ತಿ ಪ್ರತಿಷ್ಠಾಪನೆ ಮಾಡಲಿಕ್ಕೆ ಇಡೀ ಗ್ರಾಮದ ಎಲ್ಲ ಯುವಕರ ಒಂದು ಮಹತ್ವಪೂರ್ಣವಾಗಿರ್ತಕ್ಕಂಥ ತಂಡ ನಿರಂತರವಾಗಿ ಸುಮಾರು 20 ವರ್ಷಗಳಿಂದ ಇದರ ನಿರಂತರ ಹೋರಾಟ ಮಾಡ್ತಾ ಬಂದಿದ್ದಾರೆ. ಇತ್ತೀಚೆಗೆ ನಮ್ಮ ಮಲ್ಲೇಶಪ್ಪ ಹರಿಜನರಂತ ಇವರು ಮತ್ತು ಸುರೇಶ್ ಬಡಿಗೇರಂತ ಮತ್ತು ಇನ್ನೊಬ್ಬರು ನಾಗನಗೌಡರು ಪಾಟೀಲ್ರಂತ, ಇಲ್ಲೇ ಇದೆ ಅವ್ರ ಮನೆ, ಮಂಜು ಹೊನ್ನಾಳಿ ಅಂತ, ಆಮೇಲೆ ಈರಣ್ಣ ಬೇವಿನ ಮರದಂತ, ಇಂಥ ಅನೇಕ ಯುವ ನಾಯಕರು ಕೂಡ್ಕೊಂಡು ಸರ್ವಜ್ಞನ ಅಭಿವೃದ್ಧಿ ಆಗಬೇಕು.
ನಮಸ್ಕಾರ ಮೇಡಮ್.
ಆ ಪ್ರಾಧಿಕಾರ ರಚನೆ ಆಯಿತು, ಆದರೆ ಹಣ ಬಿಡುಗಡೆ ಆಗಿಲ್ಲ. ಬಿಡುಗಡೆ ಆದಂಥ ಹಣ ಎಲ್ಲ ಅಬಲೂರಿಗೆ ಹೋಗ್ತಾ ಐತಿ. ಇಲ್ಲಿ ಸಹಿತ ಸರ್ವಜ್ಞನ ಕುರುಹುಗಳು ಏನದಾವು ಅವನ್ನೆಲ್ಲ ರಕ್ಷಣೆ ಮಾಡ್ತಕ್ಕಂಥ ಕೆಲಸ ಆಗಬೇಕು ಅಂತಂದು ನಿರಂತರವಾಗಿ ಪಾದಯಾತ್ರೆ ಮಾಡಿದರು ನಮ್ಮ ನಾಗನಗೌಡರನ್ನ ಮುಖಂಡತ್ವದಲ್ಲಿ. ಆಮೇಲೆ ಊರೊಳಗೆ 2-3 ಸರಿ ಬಂದ್ ಆಚರಿಸಿ ಸರ್ಕಾರವನ್ನು ಕಣ್ಣು ತೆರೆಸುವಂಥ ಕೆಲಸ ಮಾಡಿದ್ರ ಪ್ರಯುಕ್ತವಾಗಿ ಹಿಂದಿನ ಸರ್ಕಾರ ಒಂದು 25 ಕೋಟಿ ರೂಪಾಯಿಗಳನ್ನು ಸ್ಯಾಂಕ್ಷನ್ ಮಾಡಿತ್ತು. ಅದು ಇನ್ನೂ ಬಿಡುಗಡೆ ಆಗಿಲ್ಲ. ಇನ್ನು ಮುಂದೆ ಅದರದ್ದು ಅಭಿವೃದ್ಧಿ ಕಾರ್ಯಗಳು ನಿರಂತರವಾಗಿ ಸಾಗ್ತಾ ಇದಾವು ಅಂತ ಒಂದು ಆಶಾಭಾವನೆ ಇಟ್ಟುಕೊಂಡು ಇವತ್ತಿನ ಈಗಿನ ಶಾಸಕರ ಒಂದು ಕ್ರಿಯಾಶೀಲತ್ವವನ್ನು ಮೆಚ್ಕೊಂಡು ಅವರು ಶಾಸಕರಾಗಿ ವಿಶೇಷವಾಗಿ ಸರ್ವಜ್ಞನ ಅಭಿವೃದ್ಧಿ ಮಾಡೇ ತೀರ್ತನೆ ಅಂತ ಒಂದು ಆಶ್ವಾಸನೆ ಕೊಟ್ಟದ್ರಿಂದ ಇಲ್ಲಿ ಹೆಚ್ಚಿನ ಯುವಕರು ಅವರು ಬೆಂಬಲಿಸಿದ್ದಾರೆ. ಹೀಗಾಗಿ ಆ ಪ್ರಕ್ರಿಯೆಯಲ್ಲಿ ಅವರು ತೊಡಗಿದ್ದಾರೆ. ಮತ್ತು ಇದರ ಇಲ್ಲಿವರೆಗೂ ಪ್ರತಿಷ್ಠಾಪನೆ ಆಗಿದ್ರ ಬಗ್ಗೆ ಮತ್ತು ಅಲ್ಲಿ ಐಕ್ಯ ಮಂಟಪ ಆಗಿದ್ರ ಬಗ್ಗೆ ಆಮೇಲೆ ಅವನ ಕುರುಹುಗಳನ್ನು ಕಂಡು ಹಿಡಿಯೋದ್ರ ಬಗ್ಗೆ ಸಂಪೂರ್ಣ ವಿವರವನ್ನು ನಮ್ಮ ಮಲ್ಲೇಶಪ್ಪ ಹರಿಜನರವರು ಕೊಡ್ತಾರೆ.
ಓಕೆ ಮಲ್ಲೇಶಪ್ಪ ಸರ್, ಇವಾಗ ನಾವು ಮಾಸೂರಲ್ಲಿ ಸರ್ವಜ್ಞನ ಬಗ್ಗೆ ಏನೆಲ್ಲ ಕುರುಹುಗಳು ನೋಡ್ಬೋದು? ಅವ್ರ ಮನೆ ಆಗಿರ್ಬೋದು, ಅವ್ರ ಐಕ್ಯ ಮಂಟಪ ಆಗಿರ್ಬೋದು, ಏನಾದರೂ ನೋಡಲಿಕ್ಕೆ ಸಾಧ್ಯನಾ? ನಮ್ಮ ವೀಕ್ಷಕರಿಗೆ ತೋರಿಸ್ಬೋದಾ?
ತೋರಿಸ್ಬೋದು ಮೇಡಮ್.
ಓಕೆ,
ವಿಶೇಷವಾಗಿ ಮಾಸೂರಿಗೆ ತಮ್ಮನ್ನು ನಾವು ಸ್ವಾಗತ ಮಾಡ್ಕೊಂತೀವಿ.
thank you.
Thank you madam. ಸರ್ವಜ್ಞರ ವಚನ 7 ಕೋಟಿಯ ಕೋಟಿ 7 ಲಕ್ಷದ ಲಕ್ಷ 70,070 ವಚನಗಳು ಹೇಳಿದನೆ ಕೇಳುವ ಸರ್ವಜ್ಞ.
ಅಷ್ಟು
ಇಷ್ಟೊಂದು 7 ಕೋಟಿಗಂತೂ ಹೆಚ್ಚು ವಚನಗಳು ಹೇಳಿದಂಥ ಮಹಾನ್ ವ್ಯಕ್ತಿ ಯಾರಾದ್ರಿಂದ ಈ ಮಣ್ಣಿನ ಮಗ ಅವರೇ ಸರ್ವಜ್ಞ ಅಂತ ತ್ರಿಪದಿ ಬ್ರಹ್ಮ ಮಹಾಕವಿ ಸರ್ವಜ್ಞರು ಹುಟ್ಟಿದ್ದು ಇದೇ ನೆಲದಲ್ಲಿ. ಇಂಥ ಪುಣ್ಯ ಭೂಮಿಯಲ್ಲಿ ನಾವು ಹುಟ್ಟಿದೇವಲ್ಲ, ನಾವೇ ಧನ್ಯರು.
ಖಂಡಿತ.
ಇಡೀ ಕರ್ನಾಟಕ ಆ 7 ಕೋಟಿ ಕನ್ನಡಿಗರು ಹೆಮ್ಮೆ ಪಡ್ತಕ್ಕಂಥ ಮಹಾಕವಿ ಯಾರಾದರೂ ಇದ್ದರೆ ಅವರ ವಚನಗಳು 16ನೇ ಶತಮಾನದಿಂದ ಹೇಳಿದಂಥ ವಚನಗಳು ಇನ್ನೂ ಆ 7 ಕೋಟಿ ಜನರ ತುದಿ ನಾಲಿಗೆ ಮೇಲೆ ಅಡ್ಡಾಡ್ತದವು. ಬರೀ 3 ಸಾಲಿರ್ತಕ್ಕಂಥ ಮಹಾಕವಿಯ ವಚನಗಳು ಇನ್ನೂ ಜೀವಂತವಾಗಿದೆವಲ್ಲ, ಅದಕ್ಕೆ ನಾವೆಲ್ಲರೂ ಕನ್ನಡಿಗರೆಲ್ಲ ನಾವು ಹೆಮ್ಮೆ ಪಡಬೇಕು. ಅಂಥ ಮಹಾನ್ ಕವಿಯ ವಚನಗಳು ಇನ್ನೂ ಜೀವಂತವಾಗಿದ್ದವು. ಅದರಲ್ಲಿ ವಿಶೇಷವಾಗಿ ನಮ್ಮ ಸರ್ವಜ್ಞರು ಅವರ ತಂದೆಯ ಬಗ್ಗೆ ಒಂದು ವಚನ ಹೇಳ್ತಾರೆ. ಮಾಸೂರ ಬಸವರಸ ಕೂಶ ನೀಶನ ಕೇಳೆ ಕಾಶಿಯ ಅಭನೋಳ ವರ ವಧುವು ಸೂಚಿತೆ ಅಂತನಲ್ಲ ಸರ್ವಜ್ಞ. ಈ ವಚನದಲ್ಲಿ ಸರ್ವಜ್ಞರ ತಂದೆಯ ಹೆಸರನ್ನು ನಾವು ಮಾಸೂರ ಬಸವರಸ ಅಂತ ಕಾಣಬಹುದು.
ಓಕೆ, ಇಲ್ಲಿ ಉಲ್ಲೇಖ ಆಗಿದೆ, ದಾಖಲೆಗಳ ಮುಖಾಂತರನೂ ಉಲ್ಲೇಖ ಆಗಿದೆ.
ಇದೇ ಉಲ್ಲೇಖ ನಾವು ಉಲ್ಲೇಖ ಇದೆ. ಅವರ ತಂದೆಯ ಶಿಲಾಮೂರ್ತಿ ಸಹ ನಾವು ಕುಂಬಾರ ಓಣಿಯಲ್ಲಿ ನಾವು ಕಾಣಬಹುದು. ಇವತ್ತು ಈಗೂ ಜೀವಂತವಾಗಿ ಐತೆ ಅದು.
ಇವಾಗ ಕುಂಬಾರ ಓಣಿ
ಈ ಓಣಿ ಕುಂಬಾರ ಓಣಿ ಇದೆ.
ಅಲ್ಲಿಗೆ ಹೋಗೋಣ, ಇದನ್ನ ಮುಗ್ಸ್ಕೊಂಡು ಅಲ್ಲಿಗೆ ಹೋಗೋಣ.
ಅವರ ತಾಯಿ ಹೆಸರು ಅಂಬಲೂರಿಸುವ ಕುಂಬಾರ ಶಾಲೆಯಲ್ಲಿ ಇಂಬಿನ ಕಳೆಯ ಮಾಳಿಯೋಳು ಬಸವರಸ ಇಂಬಿಟ್ಟ ನನ್ನ ಸರ್ವಜ್ಞ. ಈ ವಚನದಲ್ಲಿ ನಾವು ಸರ್ವಜ್ಞರ ತಾಯಿ ಅಂಬಲೂರು ಕುಂಬಾರ ಮಾಳಮ್ಮ ಅಂತ ನಾವು ಕಾಣಬಹುದು. ಈಗ ನಾವು ನಿಂತಿರ್ತಕ್ಕಂಥ ಈ ಓಣಿ ತಿಗಳರ ಓಣಿ. ಇಡೀ ಕರ್ನಾಟಕದಲ್ಲಿ ನಾವು ಉತ್ತರ ಕರ್ನಾಟಕದಲ್ಲಿ ತಿಗಳ ಜನಾಂಗ ಎಲ್ಲಿಯೂ ಇಲ್ಲ. ಸೊರಬದಲ್ಲಿ ಒಂದಿದ್ರೆ ನಮ್ಮ ಹಾವೇರಿ ಜಿಲ್ಲೆಯಲ್ಲಿ ಒಂದು ಓಣಿನೂ ಇಲ್ಲ. ಎದೇ ಈ ತಿಗಳರ ಓಣಿ ಇದು. ಈ ತಿಗಳರ ಬಗ್ಗೆ ಅವರು ವಿಶೇಷವಾಗಿ ಸರ್ವಜ್ಞರು ಹಲವಾರು ವಚನಗಳನ್ನು ಹೇಳಿದ್ದಾರೆ. ಅಂದ್ರೆ ತಿಗಳ ಜನಾಂಗದ ಬಗ್ಗೆ ಅವರು ಅವಿನಾಭಾವ ಸಂಬಂಧನ ಇಟ್ಟುಕೊಂಡ್ರು.
ಪ್ರಿಯ ವೀಕ್ಷಕರೇ, ನಾವು ತೋರಿಸುತ್ತಿರುವ ಇತಿಹಾಸದ ಕಥೆಗಳು, ಕನ್ನಡದ ಕಲೆ, ಸಾಹಿತ್ಯ, ಸಂಸ್ಕೃತಿ, ಜನಜೀವನ, ಇತಿಹಾಸ ಸೃಷ್ಟಿಸಿದ ಜನಸಾಮಾನ್ಯರ ಅಸಾಮಾನ್ಯ ಕಥೆಗಳು ನಿಮಗೆ ಇಷ್ಟ ಆಗಿದ್ಯಾ? ಹಾಗಿದ್ರೆ ವಿಡಿಯೋ ನೋಡಿ ಸುಮ್ಮನಾಗ್ಬೇಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ, ನಮ್ಮೊಂದಿಗೆ ಜೊತೆಯಾಗಿ. ಇದು ನೀವೇ ಬೆಳೆಸಿದ ನಿಮ್ಮ ನೆಚ್ಚಿನ ಡಿಜಿಟಲ್ ಮಾಧ್ಯಮ ಇನ್ಮುಂದೆ ನಿಮಗಾಗಿ ಇನ್ನಷ್ಟು ವಿನೂತನ ಶೈಲಿಯಲ್ಲಿ ಬರಲಿದೆ. ನೈತಿಕ ಬೆಂಬಲದ ಜೊತೆಗೆ ಆರ್ಥಿಕ ಬೆಂಬಲ ನೀಡಿ. ನಿಮ್ಮ ಬೆಂಬಲವೇ ನಮಗೆ ಪ್ರೇರಣೆ, ಸ್ಫೂರ್ತಿ ಕೂಡ. ನಿಮ್ಮ ಬೆಂಬಲದೊಂದಿಗೆ ನಮ್ಮ ಪಯಣ ಮುಂದುವರಿಯುತ್ತಿದೆ. ಸಾಮಾಜಿಕ ಬದಲಾವಣೆಗೆ ಜೊತೆಯಾಗಿ ನಮ್ಮ ಮುಂದಿನ ಪೀಳಿಗೆಗೆ ಕರ್ನಾಟಕದ ಇತಿಹಾಸ ಉಳಿಸೋಣ.